ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಯ್ ಲೈಫ್ ಬ್ರೈಡ್ಸ್ ಪ್ರದರ್ಶನ ಉದ್ಘಾಟನೆ. ಬಹುನಿರೀಕ್ಷಿತ ಹೈ ಲೈಫ್ ಬ್ರೈಡ್ಸ್ ಪ್ರದರ್ಶನವನ್ನು ಇಂದು ಮೈಸೂರಿನ ರಾಡಿಸನ್ ಬ್ಲೂ ಪ್ಲಾಜಾ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ಏಪ್ರಿಲ್ 7 ಮತ್ತು 8ರಂದು ನಡೆಯುವ ಈ 2 ದಿನಗಳ ಶಾಪಿಂಗ್ ಉತ್ಸವವು ಅತ್ಯುತ್ತಮ ವಧುವಿನ ಉಡುಪು, ಆಭರಣಗಳು ಮತ್ತು ಪರಿಕರಗಳನ್ನು ಒಟ್ಟುಗೂಡಿಸುತ್ತದೆ, ಇದು ಭಾರತೀಯ ಫ್ಯಾಷನ್ನ ಅತ್ಯುತ್ತಮತೆಯನ್ನು ಪ್ರದರ್ಶಿಸುತ್ತದೆ. ಈ ಪ್ರದರ್ಶನವು ಲೆಹೆಂಗಾಗಳು, ಸೀರೆಗಳು, ಆಧುನಿಕ ನಿಲುವಂಗಿಗಳು ಮತ್ತು ವ್ಯಾಪಕ ಶ್ರೇಣಿಯ ಅತ್ಯುತ್ತಮ ಆಭರಣಗಳ ವಿಶೇಷ ಸಂಗ್ರಹಗಳನ್ನು ಒಳಗೊಂಡಿದೆ. ವಧುಗಳು ಪ್ರತಿಯೊಂದು ಶೈಲಿ ಮತ್ತು ಆದ್ಯತೆಗೆ ಅನುಗುಣವಾಗಿ ಸಂಗ್ರಹಿಸಲಾದ ವಿವಿಧ ರೀತಿಯ ಉನ್ನತ ಮಟ್ಟದ ವಿನ್ಯಾಸಕ ಉಡುಗೆ ಮತ್ತು ಪರಿಕರಗಳನ್ನು ಅನ್ವೇಷಿಸಬಹುದು. ಹೈ ಲೈಫ್ ಬ್ರೈಡ್ಸ್ನ ಸಹ-ಸಂಘಟಕಿ ಶೋಮಿಕಾ ಎಸ್ ರಾವ್, "ಹೈ ಲೈಫ್ ಬ್ರೈಡ್ಸ್ ಎಂಬುದು ಸಂಪ್ರದಾಯ ಮತ್ತು ಆಧುನಿಕತೆಗಳು ಒಟ್ಟಿಗೆ ಸೇರಿರುವ ಅತ್ಯುತ್ತಮ ವಧುವಿನ ಫ್ಯಾಷನ್ ಅನ್ನು ಪ್ರದರ್ಶಿಸುವ ವೇದಿಕೆಯಾಗಿದೆ. ಮೈಸೂರು ವಧುಗಳ ಸಾರವನ್ನು ಪ್ರತಿಬಿಂಬಿಸುವ ವಿಶಿಷ್ಟ ಸಂಗ್ರಹವನ್ನು ಒಟ್ಟುಗೂಡಿಸಲು ನಾವು ಶ್ರಮಿಸಿದ್ದೇವೆ" ಎಂದು ವ್ಯಕ್ತಪಡಿಸಿದರು.
जो जो है उसके अंदर डाल के दबा देगा।
मेरा साथ थी।
Ma'am, look at the camera.
ಯಾರು ಕ್ಯಾಮ್ರಾ ನೋಡ್ತಾ ಇಲ್ಲ. ಒಬ್ರಿಗೆ ಲೈಟ್ ಕೊಟ್ಬಿಟ್ಟು ಇನ್ನೊಂದ್ಸಲ ತಿರ್ಗಿಸ್ಬೇಕು. ಆ ಒಬ್ರಿಗೆ ಲೈಟ್ ಕೊಟ್ಬಿಟ್ಟು ಎಲ್ಲರೂ ಕ್ಯಾಮ್ರಾ ನೋಡ್ತಾ ಇಲ್ಲ.
ಹ್ಮ್. ಇದು ಕ್ಯಾಂಡಿಡೇಟ್ ಥರ ಇರ್ತದೆ ಅಷ್ಟೇ.
ಹೇಳ್ತೀನಿ ತಗೊಳ್ಳಿ.
ಗ್ರೂಪ್ ಬಿಡೋಣ.
ಇಲ್ಲ, ಇನ್ನೊಂದು ತೆಗಿಯೋಣ camera. Shomika, look at the camera. Shomika, come inside, come inside. ಇದು ಸ್ವಲ್ಪ ಈ ಕಡೆ. ಅಲ್ಲ.
ರೆಡಿ.
ಮೇಡಮ್, ಕ್ಯಾಮ್ರಾ ನೋಡಿ.
ಓಕೆ.
ಎಲ್ರಿಗೂ ನಮಸ್ಕಾರ. 7 ಮತ್ತು 8ನೇ ತಾರೀಕು ಏಪ್ರಿಲ್ ನಮ್ಮದು ಹೈ ಲೈಫ್ ಬ್ರೈಡ್ಸ್ ಅಂತ ಒಂದು ವಸ್ತು ಪ್ರದರ್ಶನ ಆಯೋಜಕವಾಗಿದೆ ರಾಡಿಸನ್ ಬ್ಲೂನಲ್ಲಿ. ಇದು ನಮ್ಮದು 18ನೇ ಬಾರಿ ಮಾಡ್ತಾ ಇರೋದು exibition. ಹೈ ಲೈಫ್ ಬ್ರೈಡ್ಸಲ್ಲಿ ಏನಿದೆ ಅಂತ ಅಂದರೆ, ಬಟ್ಟೆ ಬರೆಗಳಿಂದ ಹಿಡಿದು, ಆಭರಣಗಳಿಂದ ಹಿಡಿದು, ಆಕ್ಸೆಸರೀಸಿಂದ ಹಿಡಿದು, ಹೋಮ್ ಡೆಕಾರಿಂದ ಹಿಡಿದು ಎಲ್ಲವೂ ಒಂದೇ ಕಡೆ ಸಿಗುವಂಥ ಜಾಗ ಆಗಿರುತ್ತೆ. ರಿಯಲ್ ಗೋಲ್ಡು ಇದೆ, ಡೈಮಂಡ್ಸ್ ಇದೆ, ಸಿಲ್ವರ್ ಬೆಳ್ಳಿ ಇದೆ. ಸೊ ಎಲ್ಲ ಜ್ಯುವೆಲ್ರಿ ಎಕ್ಸ್ಕ್ಲೂಸಿವ್ ಆಗಿದೆ ಈ ಸಲ. ಬ್ಯಾಂಗ್ಳೂರಿಂದ ಶ್ರೀ ಗಣೇಶ್ ಬಂದಿದ್ದಾರೆ, ನೀಲಕಂಠ ಜ್ಯುವೆಲ್ಸ್ ಬಂದಿದ್ದಾರೆ. ಸೊ ಆದಷ್ಟು ಇದೊಂದು ವಿಚಾರನ ಜನಕ್ಕೆ ಮುಟ್ಟಿಸಿ, ಜನ ಬಂದು ನಮಗೆ ಪ್ರತಿ ಸಲ ಹೆಂಗೆ ಬೆಂಬಲ ಕೊಟ್ಟಿದ್ದೀರೋ ಹಾಗೆ ಬೆಂಬಲ ಕೊಡಬೇಕು ಅಂತ ನಿಮ್ಮನ್ನ ನಾನು ಕೇಳ್ಕೊಳ್ತೀನಿ. ಇದಕ್ಕೆ ಯಾವುದೇ ಥರವಾದ ಎಂಟ್ರಿ ಫೀಸ್ ಇಲ್ಲ. ಬೆಳಗ್ಗೆ 10ರಿಂದ ಸಾಯಂಕಾಲ 8ರವರೆಗೂ 2 ದಿವಸ ಈ ವಸ್ತು ಪ್ರದರ್ಶನ ನಡೆಯಲಿದೆ. ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ಏನು ವಿಶೇಷ ನಮ್ಮದಲ್ಲಿ ಅಂದರೆ, ಇವಾಗ ಸಾಮಾನ್ಯವಾಗಿ ಕೇಳಿದ ಹಾಗೆ ಎಲ್ಲರೂ ಇವಾಗ ಮೈಸೂರಿಂದ ಬೆಂಗಳೂರು ಹೋಗಿ ಖರೀದಿ ಮಾಡೋ ಒಂದು ಟ್ರೆಂಡ್ ಇದೆ ಅಂತ ಕೇಳಿದ್ದೀನಿ. ಸೊ ನಾವೇನು ಮಾಡ್ತೀವಿ ಅಂದರೆ, ಭಾರತದ ಮೂಲೆ ಮೂಲೆಗಳಿಂದ, ಲಕ್ನೋವಿಂದ ಇರ್ಬೋದು, ಕೋಲ್ಕತ್ತಾಯಿಂದ ಇರ್ಬೋದು, ಮುಂಬೈಯಿಂದ ಇರ್ಬೋದು, ಎಲ್ಲ ಕಡೆಯಿಂದ ಅವ್ರವ್ರದ್ದು ವಿಶಿಷ್ಟತೆಯನ್ನು ತಂದು ಇಲ್ಲಿ ಪ್ರದರ್ಶನ ಮಾಡಿದ್ದೀವಿ. ಸೊ ನೀವು ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಬಂದು ನೋಡಿ. ಇದೊಂಥರ ಎಕ್ಸ್ಪೀರಿಯೆನ್ಸು ಆಗುತ್ತೆ, ಖರೀದಿಸೋರು ಖರೀದಿಸ್ಬೋದು. ನಮ್ಮದು ಕಲೆಕ್ಷನ್ ಈ ಸಲ ತುಂಬ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಆದಷ್ಟು ಜನಸಂಖ್ಯೆಗಳಲ್ಲಿ ಬಂದು ನಮಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ ಯಾವುದೇ ಥರವಾದ ಪ್ರೈಸ್, ಇದು ಮಧ್ಯಮ ವರ್ಗದವ್ರಿಗೆ ಇಲ್ಲ ಬರೋಂಗಿಲ್ಲ, ಆ ಥರ ಎಲ್ಲ ಏನಿಲ್ಲ. 100 ರೂಪಾಯಿಂದ ಹಿಡಿದು 50,000ವರೆಗೂ ಎಲ್ಲವೂ ದೊರೆಯುವ ಒಂದು ಸ್ಥಳ ಆಗಿದೆ.
ಹಾಂ, ಆಫರ್ಸ್ ಏನು ಡೈರೆಕ್ಟಾಗಿ ನೀವು ಅವ್ರ ಹತ್ರ ಮಾತಾಡ್ಕೊಂಡು ನೀವು ಆಫರ್ಸ್ ತೊಗೋಬೋದು. Thank you. ಯಾರೋ.
Exotic exibition in Mysore, which has exquisite bridal wear and very, very intricate jewelry, very beautiful crafted goodies from all corners of the country. I hereby request all you Mysoreans to come by and have this joyous experience. I mean, what's better than retail therapy anyways? So bring it on and make sure you enjoy your retail therapy all together. And of course, this is an extravaganza for new brides. I'm sure they're going to love this experience. Thank you.
ಎಲ್ಲರಿಗೆ ನಮಸ್ಕಾರ. ಇವತ್ತು ಹೈ ಲೈಫ್ ಬ್ರೈಡ್ಸ್ ಅಂತ ಇವತ್ತು ಮತ್ತು ನಾಳೆ ಇಲ್ಲಿ exibition ನಡೀತಾ ಇದೆ. ನಾವೆಲ್ಲರೂ ಹೋಗಿ ಎಲ್ಲ ಸ್ಟಾಲ್ಸನ್ನು ನೋಡ್ಕೊಂಡು ಬಂದಿದ್ದೀವಿ. ಒಂದೊಂದು ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ. ಅದು ನಮ್ಮದು ದೇಶ, I mean ಇಂಡಿಯಾದಿಂದ ಬೇರೆ ಬೇರೆ ಸ್ಟೇಟ್ಸಿಂದ ಸ್ಟಾಲ್ಸ್, ಸಾರೀಸ್ ಆಗಿರಲಿ, ಸಲ್ವಾರ್ಸ್ ಆಗಿರಲಿ, ಜ್ಯುವೆಲ್ರಿ ಆಗಿರಲಿ, ಇಲ್ಲಿ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರಿಗೂ ಅಫೋರ್ಡ್ ಆಗುವಂಥ ಸ್ಟಾಲ್ಸ್ ಇದೆ. ಅದರಿಂದ ಮೈಸೂರು ಜನ ಎಲ್ಲರೂ ಬರಬೇಕು ಇವತ್ತು ಮತ್ತು ನಾಳೆ. Thank you.